ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಚನ್ನಬಸವಯ್ಯ ಹುರುಳಿಯಾಳ್ಮಠ, ಬಳ್ಳಾರಿಯ ಶ್ರೀಮತಿ ಸರಳಾದೇವಿ ಸತೀಶ್ ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ಪ್ರಥಮ ದರ್ಜೆ ಕಾಲೇಜು ಸ್ವಾಯತ್ತ ಇಲ್ಲಿನ ಅರ್ಥಶಾಸ್ತ್ರ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಂದು ತಾನು ತಮ್ಮ ಮುನ್ ತಮ್ಮ ಮುಂದೆ ತಂದಿರತಕ್ಕಂತಹ ವಿಷಯ ಅರ್ಥಶಾಸ್ತ್ರದ ವ್ಯಾಪ್ತಿಯಲ್ಲಿ ಮೂರನೆಯ ಭಾಗ. ಈಗಾಗಲೇ ಅರ್ಥಶಾಸ್ತ್ರದ ವ್ಯಾಪ್ತಿ ಎನ್ನುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ವಿಡಿಯೋಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಅದರ ಮುಂದುವರೆದ ಭಾಗ ಮೂರನೇ ವಿಡಿಯೋವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ವಿದ್ಯಾರ್ಥಿ ಮಿತ್ರರೇ, ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಸೂಕ್ಷ್ಮ ಮತ್ತು ಸಮಗ್ರ ಅಂತಕ್ಕಂತಹ ಪರಿಕಲ್ಪನೆಯನ್ನು ಪರಿಚಯಿಸಿದ ಕೀರ್ತಿ ರಾಗ್ನರ್ ಫ್ರಿಶ್ ಅವರಿಗೆ ಸಲ್ತದೆ. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಅವರು ಈ ಶಬ್ದಗಳನ್ನು ಪರಿಚಯ ಮಾಡ್ತಾರೆ. ಹಾಗಂದ ತಕ್ಷಣ ಸಮಗ್ರ ಅರ್ಥಶಾಸ್ತ್ರ ಎನ್ನುವ ಶಬ್ದವನ್ನು ಪರಿಚಯಿಸಿದ ತಕ್ಷಣ ಅದರಲ್ಲಿರ್ತಕ್ಕಂತಹ ಪರಿಕಲ್ಪನೆಗಳು ಹೊಸದಲ್ಲ, ಬಹಳ ಹಳೆಯವು. ಬಹಳ ಹಿಂದಿನ ಕಾಲದಿಂದ ಸಮಗ್ರ ಅರ್ಥಶಾಸ್ತ್ರದ ಪರಿಕಲ್ಪ ಪರಿಕಲ್ಪನೆಗಳು ಅಸ್ತಿತ್ವದಲ್ಲಿದ್ದಾವೆ. ನಿಮಗೆ ವಾಣಿಜ್ಯ ಪಂಥದ ಅರ್ಥಶಾಸ್ತ್ರಜ್ಞರು ತಮ್ಮ ತಮ್ಮ ಸಾಕಷ್ಟು ಅಂಶಗಳಲ್ಲಿ ಸಮಗ್ರ ಅರ್ಥಶಾಸ್ತ್ರದ ವಿಷಯಗಳನ್ನು ಪ್ರಸ್ತುತಪಡಿಸಿದ್ದಾರೆ. ನಿಮಗೆ ಪರಿಕಲ್ಪನೆ ಬಹಳ ಹಳೆಯದು. ವಾಣಿಜ್ಯ ಪಂಥದ ಅರ್ಥಶಾಸ್ತ್ರದ ಹದಿನಾರು ಹದಿನೇಳನೇ ಶತಮಾನದಲ್ಲಿ ಇಡೀ ಆರ್ಥಿಕತೆಯ ಬಗೆಗೆ, ಇಡೀ ಕಾಳಜಿ ವಹಿಸ್ತಕ್ಕಂತಹ ಅಂಶಗಳ ಬಗೆಗೆ ವಿವರಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾರೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಮಾಲ್ತಸ್, ಸಿಸ್ಮಾಂಡಿ, ಕಾರ್ಲ್ ಮಾರ್ಕ್ಸ್ ಇತ್ಯಾದಿ ಅರ್ಥಶಾಸ್ತ್ರಜ್ಞರು ಸಮಗ್ರ ಅರ್ಥಶಾಸ್ತ್ರದ ಪರಿಕಲ್ಪನೆಗಳನ್ನು ಮತ್ತಷ್ಟು ಹೆಚ್ಚಿನ ರೀತಿಯಾಗಿ ವಿವರಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾರೆ. ನಂತರ ಮುಂದುವರೆದ ಭಾಗವಾಗಿ Leon Walras, Knut Wicksell, Irving Fisher, John Maynard Keynes ಇವರೆಲ್ಲರೂ ಕೂಡ ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಡ್ತಾರೆ. ಇವರಿಂದ ಸಾಕಷ್ಟು ಸಮಗ್ರ ಅರ್ಥಶಾಸ್ತ್ರ ಇನ್ನಷ್ಟು ಹೆಮ್ಮರವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅವರೆಲ್ಲರೂ ಕೂಡ ಸಾಕಷ್ಟು ಕೊಡುಗೆಗಳನ್ನು ಕೊಡ್ತಾರೆ. ಸಮಗ್ರ ಅರ್ಥಶಾಸ್ತ್ರ ಎನ್ನುವ ಕನ್ನಡ ಶಬ್ದವನ್ನು ನಾವು ಆಂಗ್ಲ ಭಾಷೆಯ ಮ್ಯಾಕ್ರೋ Economics ಅಂತಕ್ಕಂತಹ ಶಬ್ದದಿಂದ ತೆಗೆದುಕೊಂಡಿದ್ದೇವೆ. ಆಂಗ್ಲ ಭಾಷೆಯ ಮ್ಯಾಕ್ರೋ Economics ಅಂತಕ್ಕಂತಹ ಶಬ್ದವನ್ನು ಗ್ರೀಕ್ ಭಾಷೆಯ ಮ್ಯಾಕ್ರೋಸ್ ಅಂತಕ್ಕಂತಹ ಶಬ್ದದಿಂದ ತೆಗೆದುಕೊಂಡಿದ್ದೇವೆ. ಏನು ಗ್ರೀಕ್ ಭಾಷೆಯಲ್ಲಿ ಮ್ಯಾಕ್ರೋಸ್ ಅಂತಂದ್ರೆ? ಗ್ರೀಕ್ ಭಾಷೆಯಲ್ಲಿ ಮ್ಯಾಕ್ರೋಸ್ ಅಂತಂದ್ರೆ ದೊಡ್ಡದು ಅಂತ ಅರ್ಥ, ಬಿಗ್ಗರ್ ಅಂತ ಅರ್ಥ, ಬೃಹತ್ ಅಂತ ಅರ್ಥ. ಏನಂಗಂದ್ರೆ ಬೃಹತ್ ಅಂದ್ರೆ ಏನು, ದೊಡ್ಡದು ಅಂದ್ರೆ ಅಂದ್ರೆ ಏನು? ವೆರಿ ಸಿಂಪಲ್, ಬಹಳ ಸರಳವಾಗಿ ಹೇಳಬೇಕು ಅಂತಂದ್ರೆ ರಾಷ್ಟ್ರೀಯ ಆದಾಯ, ಉದ್ಯೋಗದ ಮಟ್ಟ, ದೇಶದ ಉದ್ಯೋಗದ ಮಟ್ಟ, ದೇಶದ ಬೆಲೆ, ಸಾಮಾನ್ಯ ಬೆಲೆಗಳ ಮಟ್ಟ ಎಲ್ಲವನ್ನೂ ಕೂಡ ಬೃಹತ್ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಅಧ್ಯಯನ ಮಾಡ್ತಕ್ಕಂಥದ್ದನ್ನು ಸಮಗ್ರ ಅರ್ಥಶಾಸ್ತ್ರ ಅಂತ ಹೇಳ್ತೇವೆ. ಯಾವುದೇ ವೈಯಕ್ತಿಕ ವಿಷಯಗಳ ಬಗ್ಗೆ ಗಮನ ಹರಿಸದೆ, ಯಾವುದೋ ಒಂದು ಸರಕಿನ ಬೆಲೆಯ ಬಗೆಗೆ ಗಮನ ಹರಿಸದೆ ಸಮಗ್ರ ಬೆಲೆಗಳ ಬಗ್ಗೆ ಗಮನ ಹರಿಸ್ತೇವೆ. ಯಾವುದೋ ಒಬ್ಬ ವ್ಯಕ್ತಿಯ ಉದ್ಯೋಗದ ಬಗ್ಗೆ ಗಮನ ಹರಿಸದೆ ಸಮಗ್ರ ಉದ್ಯೋಗದ ಮಟ್ಟದ ಬಗ್ಗೆ ಗಮನ ಹರಿಸ್ತೇವೆ.
ಯಾವುದೋ ಒಬ್ಬ ವ್ಯಕ್ತಿಯ ಆದಾಯದ ಬಗ್ಗೆ ಗಮನ ಹರಿಸದೆ ರಾಷ್ಟ್ರೀಯ ಆದಾಯದ ಬಗ್ಗೆ ಗಮನವನ್ನು ಹರಿಸ್ತೇವೆ. ಹೀಗೆ ಇಡೀ ದೇಶದ, ಇಲ್ಲಿ ಇನ್ನೂ ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ನಿಮಗೆ ಅರಣ್ಯದಲ್ಲಿನ ಯಾವುದೇ ಒಂದು ಮರವನ್ನು ಅಧ್ಯಯನ ಮಾಡದೆ ಇಡೀ ಅರಣ್ಯವನ್ನು ಅಧ್ಯಯನ ಮಾಡ್ತಕ್ಕಂತಹ ಪ್ರಯತ್ನವನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಮಾಡ್ತೇವೆ. ನಾನು ಉದಾಹರಣೆಗೆ ಹೇಳ್ತಾ ಇದ್ದೇನೆ, ಅರಣ್ಯವನ್ನು ನಾವು ಅಧ್ಯಯನ ಮಾಡೋದಿಲ್ಲ ಅರ್ಥಶಾಸ್ತ್ರದಲ್ಲಿ, ಆರ್ಥಿಕ ಅಂಶಗಳ ಬಗ್ಗೆ ಅಧ್ಯಯನ ಮಾಡ್ತೇವೆ. ಯಾವುದೋ ಯಾವುದೋ ಬೆಲೆಗಳು, ಯಾವುದೋ ವ್ಯಕ್ತಿಯ ಆದಾಯ, ಯಾವುದೋ ವ್ಯಕ್ತಿಯ ಪ್ರತಿಫಲ, ಯಾವುದೋ ಉದ್ಯಮ ಸಂಸ್ಥೆಯ ಬಗ್ಗೆ ನಾವು ಅಧ್ಯಯನ ಮಾಡೋದಿಲ್ಲ. ಇಡೀ ಕ ಅರ್ಥವ್ಯವಸ್ಥೆಯ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥ ಪ್ರಯತ್ನವನ್ನು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಮಾಡ್ತೇವೆ. ಸಮಗ್ರ ಅರ್ಥಶಾಸ್ತ್ರ ಎಂದರೆ ಏನು ಎನ್ನುವ ಪ್ರಶ್ನೆಗೆ ಹಲವಾರು ಅರ್ಥಶಾಸ್ತ್ರಗಳು ತಮ್ಮದೇ ಆಗಿರ್ತಕ್ಕಂಥ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾನು ಒಂದಿಷ್ಟು ವ್ಯಾಖ್ಯೆಗಳನ್ನು ನಿಮಗೆ ವಿವರಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ ಮಿತ್ರರೇ. ಕೆ ಇ ಬೌಲ್ಡಿಂಗ್ ಅಂತಕ್ಕಂತಹ ಅರ್ಥಶಾಸ್ತ್ರಜ್ಞ ಹೇಳ್ತಾನೆ, ಸಮಗ್ರ ಅರ್ಥಶಾಸ್ತ್ರವು ವೈಯಕ್ತಿಕ ಪರಿಮಾಣಗಳಿಗೆ ಬದಲಾಗಿ ಸಮಗ್ರ ಪರಿಮಾಣಗಳೊಂದಿಗೆ, ವೈಯಕ್ತಿಕ ಆದಾಯವಲ್ಲದೆ ರಾಷ್ಟ್ರೀಯ ಆದಾಯದೊಂದಿಗೆ, ವೈಯಕ್ತಿಕ ಬೆಲೆಗಳಲ್ಲದೆ ಸಾಮಾನ್ಯ ಬೆಲೆಗಳ ಮಟ್ಟದೊಂದಿಗೆ, ವೈಯಕ್ತಿಕ ಉತ್ಪಾದನೆಯಲ್ಲದೆ ರಾಷ್ಟ್ರೀಯ ಉತ್ಪಾದನೆಯೊಂದಿಗೆ ವ್ಯವಹರಿಸುತ್ತದೆ. ನೋಡಿ ಎಷ್ಟು ಸ್ಪಷ್ಟವಾಗಿ ಕೆನೆತ್ ಇ ಬೌಲ್ಡಿಂಗ್ ಅಂತಕ್ಕಂತಹ ಅರ್ಥಶಾಸ್ತ್ರಜ್ಞರು ಹೇಳ್ತಾರೆ. ನೋಡಿ ನೋಡಿ ಏನು, ಸಮಗ್ರ ಪರಿಮಾಣಗಳೊಂದಿಗೆ, ವೈಯಕ್ತಿಕ ಪರಿಮಾಣಗಳಿಗೆ ಬದಲಾಗಿ ಸಮಗ್ರ ಪರಿಮಾಣಗಳು. ವೈಯಕ್ತಿಕ ಪರಿಮಾಣಗಳು ಅಂತಂದ್ರೆ ವೈಯಕ್ತಿಕ ಆದಾಯ, ವೈಯಕ್ತಿಕ ಬೆಲೆಗಳು, ವೈಯಕ್ತಿಕ ಲಾಭ, ಹೀಗೆ ಯಾವುದೋ ವೈಯಕ್ತಿಕವಾಗಿ ಯಾವುದನ್ನು ಅಧ್ಯಯನ ಮಾಡೋದಿಲ್ಲ ಇಲ್ಲಿ. ಎಲ್ಲವನ್ನು ಸಮಗ್ರ ಅಂದರೆ ದೊಡ್ಡ ಪ್ರಮಾಣದಲ್ಲಿ ಸಮಗ್ರ ಪರಿಮಾಣಗಳೊಂದಿಗೆ ರಾಷ್ಟ್ರೀಯ ಆದಾಯ, ರಾಷ್ಟ್ರೀಯ ಉತ್ಪಾದನೆ, ರಾಷ್ಟ್ರೀಯ ಬೆಲೆಗಳ ಮಟ್ಟ, ಹೀಗೆ ಸಮಗ್ರವಾಗಿ ಅಧ್ಯಯನ ಮಾಡ್ತಕ್ಕಂಥದ್ದು. ವೈಯಕ್ತಿಕ ಆದಾಯವಲ್ಲದೆ ರಾಷ್ಟ್ರೀಯ ಆದಾಯ, ಯಾವುದೇ ವ್ಯಕ್ತಿಯ ಆದಾಯವನ್ನು ಗಮನ ಗಣನೆಗೆ ತೆಗೆದುಕೊಳ್ಳೋದಿಲ್ಲ, ರಾಷ್ಟ್ರೀಯ ಆದಾಯವನ್ನು ಗಣನೆಗೆ ತೆಗೆದುಕೊಳ್ತೇವೆ. ವೈಯಕ್ತಿಕ ಬೆಲೆಗಳಲ್ಲಿ ಸಾಮಾನ್ಯ ಬೆಲೆಗಳ ಮಟ್ಟ, ಯಾವುದೋ ಒಂದು ಸರಕಿನ ಬೆಲೆ, ಪೆನ್ನಿನ ಬೆಲೆ, ಶರ್ಟ್ನ ಬೆಲೆ, ವಾಚ್ನ ಬೆಲೆ, ಮೊಬೈಲ್ನ ಬೆಲೆ, ಹೀಗೆ ಯಾವುದೋ ಒಂದು ಬೆಲೆಯನ್ನು ಲೆಕ್ಕಾಚಾರ ಹಾಕೋದಿಲ್ಲ, ಸಮಗ್ರ ಬೆಲೆಗಳನ್ನು ಲೆಕ್ಕಾಚಾರ ಹಾಕ್ತೇವೆ. ಇಂಡೆಕ್ಸ್ ನಂಬರನ್ನು ತೆಗೆದುಕೊಳ್ತೇವೆ. ಇಂಡೆಕ್ಸ್ ನಂಬರನ್ನು ತೆಗೆದುಕೊಂಡು ಸಾಮಾನ್ಯ ಬೆಲೆಗಳ ಮಟ್ಟವನ್ನು ಸೂಚಿಸ್ತೇವೆ. ಇಲ್ಲಿ ಸಾಮಾನ್ಯ ಬೆಲೆ ಮಟ್ಟದೊಂದಿಗೆ ವೈಯಕ್ತಿಕ ಉತ್ಪಾದನೆ, ರಾಷ್ಟ್ರೀಯ ಉತ್ಪಾದನೆ, ಯಾವುದೋ ಒಂದು ಉದ್ಯಮ ಸಂಸ್ಥೆ, ಒಂದು ಕೈಗಾರಿಕೆಯ ಉತ್ಪಾದನೆಯನ್ನು ನಾವು ನೋಡೋದಿಲ್ಲ, ರಾಷ್ಟ್ರೀಯ ಉತ್ಪಾದನೆಯನ್ನು ನಾವು ಗಮನಿಸ್ತೇವೆ. ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಆಯಿತು, ಇಂಡಸ್ಟ್ರಿಯಲ್ ಇಂಡೆಕ್ಸ್ ಎಷ್ಟಿದೆ, ಅಗ್ರಿಕಲ್ಚರಲ್ ಇಂಡೆಕ್ಸ್ ಎಷ್ಟಿದೆ, ಇವುಗಳನ್ನು ನೋಡ್ತೇವೆ. ಸಮಗ್ರ ಮಟ್ಟದಲ್ಲಿ ನಾವು ಅಧ್ಯಯನ ಮಾಡ್ತೇವೆ ಎನ್ನುವ ಅಂಶವನ್ನು ಕೆನೆತ್ ಇ ಬೌಲ್ಡಿಂಗ್ ಅಂತಕ್ಕಂಥ ಅರ್ಥಶಾಸ್ತ್ರಜ್ಞ ಹೇಳ್ತಾರೆ. ಕಾರ್ಲ್ ಶೆಪಿರೋರವರ ಪ್ರಕಾರ ಸಮಗ್ರ ಅರ್ಥಶಾಸ್ತ್ರವು ಒಟ್ಟಾರೆಯಾಗಿ ಅರ್ಥವ್ಯವಸ್ಥೆಯ ಕಾರ್ಯಾಚರಣೆಯೊಂದಿಗೆ ವ್ಯವಹರಿಸುತ್ತದೆ. ನೋಡಿ, ಇನ್ನೂ ಸರಳವಾಗಿ ಹೇಳ್ತಾರೆ ಇವರು, ಅರ್ಥವ್ಯವಸ್ಥೆಯ ಕಾರ್ಯಾಚರಣೆ, ಅರ್ಥವ್ಯವಸ್ಥೆ ಹೇಗೆ ಕಾರ್ಯಾಚರಣೆಯನ್ನು ಮಾಡ್ತದೆ, ಇಡೀ ದೇಶದ ಅರ್ಥವ್ಯವಸ್ಥೆ ಹೇಗೆ ಕಾರ್ಯಾಚರಣೆಯನ್ನು ಮಾಡ್ತದೆ ಎಂದು ವಿವರಿಸುವ ಪ್ರಯತ್ನವನ್ನು ಸಮಗ್ರ ಅರ್ಥಶಾಸ್ತ್ರ ಮಾಡ್ತದೆ ಎನ್ನುವ ಪ್ರ ಎನ್ನುವ ವ್ಯಾಖ್ಯೆಯನ್ನು ಕಾರ್ಲ್ ಶೆಪಿರೋರವರು ಕೊಡ್ತಾರೆ. ಇಡೀ ಅರ್ಥವ್ಯವಸ್ಥೆ ಹೇಗೆ ಕಾರ್ಯವನ್ನು ನಿರ್ವಹಿಸ್ತದೆ, ಹೇಗೆ ಉತ್ಪಾದನೆ ಮಾಡ್ತದೆ, ಹೇಗೆ ಆದಾಯ ಬರ್ತದೆ, ಹೇಗೆ ಬೆಲೆಗಳು ಹೇಗಿರ್ತದೆ, ಉದ್ಯೋಗದ ಮಟ್ಟ ಹೇಗಿರ್ತದೆ, ಇವೆಲ್ಲವನ್ನು ಕೂಡ, ಆ ವಿದೇಶಿ ವ್ಯಾಪಾರ ಹೇಗಿರ್ತದೆ, ಇವೆಲ್ಲವನ್ನು ಕೂಡ ಅಧ್ಯಯನ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಮಾಡ್ತೇವೆ ಅನ್ನೋ ಪ್ರ ಅಂಶವನ್ನು ಕಾರ್ಲ್ ಶಪಿರೋರವರು ಹೇಳ್ತಾರೆ. ಜೆ ಎಲ್ ಹ್ಯಾನ್ಸೆನ್ ರವರ ಪ್ರಕಾರ ಜೆ ಎಲ್ ಹ್ಯಾನ್ಸೆನ್ ರವರ ಪ್ರಕಾರ ಸಮಗ್ರ ಅರ್ಥಶಾಸ್ತ್ರವು ಒಂದು ಶಾ ಅರ್ಥಶಾಸ್ತ್ರದ ಒಂದು ಶಾಖೆಯಾಗಿದ್ದು, it is the branch of one economics. ಉದ್ಯೋಗದ ಪ್ರಮಾಣ, ಒಟ್ಟು ಉಳಿತಾಯದ ಮೊತ್ತ, ಹೂಡಿಕೆ, ರಾಷ್ಟ್ರೀಯ ಆದಾಯ ಇತ್ಯಾದಿ ಸಮಗ್ರ ಅಂಶಗಳ ನಡುವಿನ ಸಂಬಂಧವನ್ನು ಪರಿಗಣಿಸುತ್ತದೆ. ನೋಡಿ, ಸ್ಪೆಸಿಫೈಡ್ ಆಗಿ ಹೇಳ್ತಾರೆ, ಸಂಬಂಧವನ್ನು, ಅವುಗಳ ನಡುವಿನ ಸಂಬಂಧವನ್ನು ಪರಿಗಣನೆ ಮಾಡ್ತದೆ. ಯಾವ್ಯಾವು? ಉದ್ಯೋಗದ ಪ್ರಮಾಣ ಎಷ್ಟು, ಉದ್ಯೋಗದ ಮಟ್ಟ ಎಷ್ಟಿದೆ, ರಾಷ್ಟ್ರೀಯ ಮಟ್ಟ ಉದ್ಯೋಗದ ಮಟ್ಟ ಎಷ್ಟಿದೆ, ಒಟ್ಟು ಉಳಿತಾಯದ ಮೊತ್ತ ಎಷ್ಟಿದೆ, ಅರ್ಥವ್ಯವಸ್ಥೆಯಲ್ಲಿ ಉಳಿತಾಯದ ಮೊಟ್ಟ ಮೊತ್ತ ಎಷ್ಟಿದೆ, ಉಳಿತಾಯದ ಮಟ್ಟ ಎಷ್ಟಿದೆ. ನಾವು ಆವರೇಜ್ ಪ್ರೊಪೆನ್ಸಿಟಿ ಟು ಸೇವ್ ಅಂತ ಕರಿತೇವೆ, ಆವರೇಜ್ ಪ್ರೊಪೆನ್ಸಿಟಿ ಟು ಸೇವ್ ಅಂತ ಹೇಳ್ತೇವೆ. ಅಂದರೆ ಸರಾಸರಿ ಉಳಿತಾಯದ ಪ್ರಮಾಣವನ್ನು ಹೇಳ್ತೇವೆ, ಅನುಪಾತವನ್ನು ಹೇಳ್ತೇವೆ. ಆಮೇಲೆ ರಾಷ್ಟ್ರೀಯ ಆದಾಯ, ಹೂಡಿಕೆ ಇತ್ಯಾದಿ ಸಮಗ್ರ ಅಂಶಗಳ ನಡುವಿನ ಸಂಬಂಧವನ್ನು ಇಲ್ಲಿ ನಾವು ಅಧ್ಯಯನ ಮಾಡ್ತೇವೆ ಎನ್ನುವ ಅಂಶವನ್ನು ಜೆ ಎಲ್ ಹ್ಯಾನ್ಸೆನ್ ರವರು ಹೇಳ್ತಾರೆ. ಆರ್ ಜಿ ಡಿ ಅಲೆನ್ರವರ ಪ್ರಕಾರ ಸಮಗ್ರ ಅರ್ಥಶಾಸ್ತ್ರ ಎನ್ನುವ ಶಬ್ದವು ವಿಶಾಲ ಅರ್ಥಶಾಸ್ತ್ರದ ಅಂಶಗಳ ನಡುವಿನ ಸಂಬಂಧಗಳಿಗೆ ಅನ್ವಯಿಸುತ್ತದೆ. ವಿಶಾಲ ಅರ್ಥಶಾಸ್ತ್ರ, ವಿಶಾಲ ವಿಶಾಲ ಅಂದ ತಕ್ಷಣ ಬೃಹತ್ತಾದ ಅಂಶಗಳು ಅದರಲ್ಲಿ ಸೇರಿಕೊಳ್ತವೆ. ಈಗಾಗಲೇ ಹೇಳಿದ್ದೀನಿ ನಾನು, ರಾಷ್ಟ್ರೀಯ ಆದಾಯ, ರಾಷ್ಟ್ರೀಯ ಉತ್ಪಾದನೆ, ಬೆಲೆಗಳ ಮಟ್ಟ, ವಿದೇಶಿ ವ್ಯಾಪಾರ, ಹಣದ ಪ್ರಮಾಣ, ಹಣದ ಪೂರೈಕೆ, ಹಣದ ಬೇಡಿಕೆ, ವ್ಯಾಪಾರಿ ಚಕ್ರಗಳು, ಇವೆಲ್ಲ ಅಂಶಗಳು ಕೂಡ ಇದರಲ್ಲಿ ಸೇರ್ಕೊಳ್ತವೆ. ಇವೆಲ್ಲವನ್ನು ಕೂಡ ಅಧ್ಯಯನ ಮಾಡ್ತೇವೆ, ವಿಶಾಲ ವ್ಯಾಪ್ತಿಯಲ್ಲಿ ಬರ್ತದೆ. ಕಲ್ಬರ್ಟ್ಸನ್ ರವರ ಪ್ರಕಾರ ವಿಶಾಲ ಅರ್ಥಶಾಸ್ತ್ರವು ಆದಾಯ, ಉದ್ಯೋಗ, ಬೆಲೆಗಳು ಮತ್ತು ಹಣದ ಸಿದ್ಧಾಂತವಾಗಿದೆ. ಇದು ಇನ್ನು ಕಲ್ಬರ್ಟ್ಸನ್ ಇನ್ನೂ ಸರಳವಾಗಿ ಹೇಳ್ತಾರೆ. ರಾಸ್ ವಿಶಾಲ ಅರ್ಥಶಾಸ್ತ್ರವು ಆದಾಯ, ಉದ್ಯೋಗ, ಬೆಲೆಗಳು, ಹಣದ ಸಿದ್ಧಾಂತವಾಗಿದೆ. ಆದಾಯದ ರಾಷ್ಟ್ರೀಯ ಆದಾಯದ ಬಗ್ಗೆ ಅಧ್ಯಯನ ಮಾಡ್ತೇವೆ, ಉದ್ಯೋಗದ ಮಟ್ಟದ ಬಗೆಗೆ ಅಧ್ಯಯನ ಮಾಡ್ತೇವೆ, ಸಮಗ್ರ ಬೆಲೆಗಳ ಬಗೆಗೆ ಅಧ್ಯಯನ ಮಾಡ್ತೇವೆ, ಹಣದ ಬಗೆಗೆ ಅಧ್ಯಯನ ಮಾಡ್ತೇವೆ ಅನ್ನುವ ಅಂಶವನ್ನು ಕಲ್ಬರ್ಟ್ಸನ್ ರವರು ಹೇಳ್ತಾರೆ. ಹಾಗಾದರೆ ಇಲ್ಲಿ ನಾವು ಏನೇನನ್ನು ಅಧ್ಯಯನ ಮಾಡ್ತೇವೆ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರದಲ್ಲಿ? ಸಮಗ್ರ ಅರ್ಥಶಾಸ್ತ್ರದಲ್ಲಿ ರಾಷ್ಟ್ರೀಯ ಆದಾಯದ ಸಿದ್ಧಾಂತವನ್ನು ಅಧ್ಯಯನ ಮಾಡ್ತೇವೆ. ರಾಷ್ಟ್ರೀಯ ಆದಾಯ ಎಂದರೇನು, ಅದರ ವಿವಿಧ ಪರಿಕಲ್ಪನೆಗಳು ಯಾವ್ಯಾವು, ಒಟ್ಟು ರಾಷ್ಟ್ರೀಯ ಉತ್ಪನ್ನ ಎಂದರೇನು? ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಎಂದರೇನು? ವೈಯಕ್ತಿಕ ಆದಾಯ ಎಂದರೇನು? ತಲಾ ಆದಾಯ ಎಂದರೇನು? ಖರ್ಚು ಮಾಡಬಹುದಾದ ವೈಯಕ್ತಿಕ ಆದಾಯ ಎಂದರೇನು? ಯಾಕೆಂದರೆ ನಮಗೆ ಬಂದಂತಹ ಆದಾಯವನ್ನು ಎಲ್ಲವೂ ಕೂಡ ಖರ್ಚು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಿಷ್ಟು ಪ್ರಮಾಣ ತೆರಿಗೆಗಳಲ್ಲಿ ಹೋಗ್ತದೆ, ಅದ್ರ ಜೊತೆಗೆ ಟ್ರಾನ್ಸ್ಫರ್ ಪೇಮೆಂಟ್ಸ್ ಅಂತಂದು ಒಂದಿಷ್ಟು ನಮಗೆ ಬರ್ತದೆ ಸರ್ಕಾರದಿಂದ, ಯಾವುದೋ ರೂಪದಲ್ಲಿ ಬರ್ತದೆ. ಅದು ಸಬ್ಸಿಡಿ ಆಗಿರ್ಬೋದು ಅಥವಾ ಇನ್ನಾವುದೋ ರೂಪದಲ್ಲಿರ್ಬೋದು, ಉಚಿತ ಕೊಡುಗೆಯ ರೂಪದಲ್ಲಿರ್ಬೋದು, ಅಥವಾ ದಾ ಕೈಂಡ್ ರೂಪದಲ್ಲಿ, ದವಸ ಧಾನ್ಯಗಳ ರೂಪದಲ್ಲಿರ್ಬೋದು, ಸರಕುಗಳ ರೂಪದಲ್ಲಿರ್ಬೋದು, ಯಾವುದಾದ್ರೂ ರೂಪದಲ್ಲಿರ್ಬೋದು. ಆದ್ದರಿಂದ ಖರ್ಚು ಮಾಡಬಹುದಾದ ಆದಾಯದ ಪ್ರಮಾಣ ಬದಲಾಗ್ತದೆ. ಎಲ್ಲದೂ ನಮ್ಮ ಕೈಗೆ ಬಂದಿದ್ದೆಲ್ಲವೂ ಕೂಡ ಖರ್ಚಾಗೋಲ್ಲ, ಎಲ್ಲವೂ ಕೂಡ ನಮಗೆ ಸಿಕ್ಕೋಲ್ಲ. ಅವೆಲ್ಲ ಪರಿಕಲ್ಪನೆಗಳನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಜೊತೆಗೆ ಅಧ್ಯಯನ ಮಾಡುವಲ್ಲಿ ಈ ರಾಷ್ಟ್ರೀಯ ಆದಾಯದ ಅಂಶಗಳನ್ನು ಅಧ್ಯಯನ ಮಾಡಬೇಕಾದ್ರೆ, ರಾಷ್ಟ್ರೀಯ ಆದಾಯದ ಅಂಶಗಳನ್ನು ಲೆಕ್ಕಾಚಾರ ಮಾಡಬೇಕಾದ್ರೆ ಹೇಗೆ ಲೆಕ್ಕಾಚಾರವನ್ನು ಮಾಡ್ತೇವೆ, ಮಾಪನವನ್ನು ಹೇಗೆ ಮಾಡ್ತೇವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೇವೆ. ಮಾಪನ ಮಾಡ್ತಕ್ಕಂಥ ವಿಧಾನಗಳು ಯಾವ್ಯಾವ ವಿಧಾನವನ್ನು ಅನುಸರಿಸ್ತೇವೆ, ಆದಾಯದ ವಿಧಾನವನ್ನು, ಖರ್ಚಿನ ವಿಧಾನವನ್ನು, ಮೌಲ್ಯವರ್ಧಿತ ವಿಧಾನವನ್ನು, ಹೀಗೆ ಹಲವಾರು ವಿಧಾನಗಳನ್ನು ನಾವು ಲೆಕ್ಕಾಚಾರ ಮಾಡ್ತೇವೆ. ಯಾವ ಯಾವ ವಲಯಗಳಿಗೆ ಯಾವ ಯಾವ ವಿಧಾನವನ್ನು ಅಧ್ಯಯನ ಮಾಡ್ತೇವೆ, ಇವೆಲ್ಲವನ್ನು ಕೂಡ ನಾವು ಇಲ್ಲಿ ಅಧ್ಯಯನ ಮಾಡ್ತೇವೆ. ಯಾವ ಯಾವ ಅಂಶಗಳನ್ನು ನಾವು ಗಣನೆಗೆ ತೆಗೆದು, ಯಾವ ವಲಯವನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಯಾವ ವಿಧಾನವನ್ನು ಬಳಕೆ ಮಾಡ್ತೇವೆ, ಕೃಷಿ ವಲಯ, ಕೈಗಾರಿಕಾ ವಲಯ, ಸೇವಾ ವಲಯ, ಹೀಗೆ ಪ್ರತಿಯೊಂದು ವಲಯಗಳನ್ನು ನಾವು ಅಧ್ಯಯನ ಮಾಡಬೇಕಾಗ್ತದೆ. ಪ್ರತಿಯೊಂದು ವಲಯಕ್ಕೂ ಬೇರೆ ಬೇರೆ ವಿಧಾನಗಳ ಮೂಲಕ ನಾವು ಆದಾಯದ ಮಾಪನವನ್ನು ಮಾಡ್ತೇವೆ, ಯಾವುಗಳನ್ನು ಬಳಕೆ ಮಾಡ್ತೇವೆ ಮತ್ತು ಮಾಪನ ಮಾಡುವಾಗ ಎದುರಿಸುವ ತೊಂದರೆಗಳ್ಯಾವು? ಸಾಕಷ್ಟು ತೊಂದರೆಗಳನ್ನು ನಾವು ಎದುರಿಸ್ತೇವೆ. ಅದರಲ್ಲಿ ಪ್ರಮುಖವಾದ ಸಮಸ್ಯೆ ಅಂತಂದ್ರೆ ದ್ವಿಗಣನೆಯ ಸಮಸ್ಯೆ. ಸಾಕಷ್ಟು ಸಮಸ್ಯೆಗಳನ್ನು ನಾವು ಎದುರಿಸ್ತೇವೆ. ಕ ಕಪ್ಪು ಹಣದ ಸಮಸ್ಯೆ, ವಿಭಜನೆಯ ಸಮಸ್ಯೆ. ನಾನು ಮಾಡ್ತಕ್ಕಂತಹ ಕೆಲಸವನ್ನು ವಿಭಜನೆ ಮಾಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ನಾನು ಬೆಳಿಗ್ಗೆ ಕಾಲೇಜಲ್ಲಿ ಕೆಲಸ ಮಾಡ್ತೇನೆ, ಮಧ್ಯಾಹ್ನ ಎಲ್ಲೋ ಬಂದು ಅಂಗಡಿಯಲ್ಲಿ ಕೆಲಸ ಮಾಡ್ತೇನೆ, ಅಲ್ಲೂ ಕೂಡ ನನಗೆ ಆದಾಯ ಬರ್ತದೆ, ಅಥವಾ ಅಂಗಡಿ ನಡೆಸ್ತೇನೆ ನಾನು. ರೂಲ್ ಒಪ್ಕೊಳ್ಳಲ್ಲ, ಅದು ಬೇರೆ ವಿಚಾರ. ನಾನಿಲ್ಲಿ ಉದಾಹರಣೆಗೆ ಹೇಳ್ತಾ ಇದ್ದೇನೆ. ಇಲ್ಲಿನ ಆದಾಯ, ಅಲ್ಲಿನ ಆದಾಯ ಯಾವುದನ್ನು ನಾನು ಸ್ಪೆಸಿಫೈಡ್ ಮಾಡಿ ಹೇಳಲಿಕ್ಕೆ ಸಾಧ್ಯ ಆಗ್ತದೆ? ಇವೆಲ್ಲವನ್ನು ಕೂಡ ನಾವು ಇಂಥ ಸಮಸ್ಯೆಗಳನ್ನು ಎದುರಿಸ್ತೇವೆ. ಎಲ್ಲವುಗಳನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ ಮಿತ್ರರೇ. ಉದ್ಯೋಗದ ಸಿದ್ಧಾಂತ, ಉದ್ಯೋಗದ ಸಿದ್ಧಾಂತ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಉದ್ಯೋಗದ ಸಿದ್ಧಾಂತವನ್ನು ನಾವು ಅಧ್ಯಯನ ಮಾಡ್ತೇವೆ.
ಉದ್ಯೋಗದ ಮಟ್ಟ, ಉದ್ಯೋಗದ ಮಟ್ಟ, ಉದ್ಯೋಗ ನಿರುದ್ಯೋಗದ ಪ್ರಮಾಣ, ನಿರುದ್ಯೋಗಗಳ ಪ್ರಕಾರಗಳು, ಯಾವ ಯಾವ ನಿರುದ್ಯೋಗ ಹೇಗಿರ್ತದೆ, ಉದ್ಯೋಗವನ್ನು ಹೇಗೆ ಹೆಚ್ಚು ಮಾಡಬೇಕು, ಉದ್ಯೋಗ ಮಟ್ಟವನ್ನು ನಿರ್ಧರಿಸುವ ಅಂಶಗಳು ಯಾವ್ಯಾವು, ಅದರಲ್ಲೂ ಕೂಡ ಉದ್ಯೋಗದ ಮಟ್ಟವನ್ನು ನಿರ್ಧರಿಸುವಲ್ಲಿ ಪರಿಣಾಮಕಾರಿ ಬೇಡಿಕೆ ಬಹು ಪ್ರಮುಖವಾದ ಪಾತ್ರವನ್ನು ವಹಿಸ್ತದೆ. ಎಫೆಕ್ಟಿವ್ ಡಿಮ್ಯಾಂಡ್ ಅಂತ ಕರೀತೇವೆ. ಪರಿಣಾಮಕಾರಿ ಬೇಡಿಕೆಯನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಸಮಗ್ರ ಬೇಡಿಕೆ ಮತ್ತು ಸಮಗ್ರ ಪೂರೈಕೆಯ ಅಂಶಗಳು. ಅಗ್ರಿಗೇಟ್ ಡಿಮ್ಯಾಂಡ್, ಅಗ್ರಿಗೇ ಅಗ್ರಿಗೇಟ್ ಸಪ್ಲೈ ಅಂತಕ್ಕಂತಹ ಅಂಶಗಳು ನಿಮಗೆ ಪರಿಣಾಮಕಾರಿ ಬೇಡಿಕೆಯನ್ನು ನಿರ್ಧಾರ ಮಾಡ್ತವೆ. ಇವೆಲ್ಲವುಗಳನ್ನು ನಾವು ಅಧ್ಯಯನ ಮಾಡ್ತೇವೆ. ಇವೆಲ್ಲವೂ ಕೂಡ ಉದ್ಯೋಗದ ಮಟ್ಟವನ್ನು ನಿರ್ಧರಿಸ್ತವೆ. ಹೂಡಿಕೆ ಹೂಡಿಕೆಯ ಪ್ರಮಾಣ ನಿಮಗೆ ನಿರ್ಧಾರ ಮಾಡ್ತದೆ. ಆಮೇಲೆ ಅನುಭೋಗ ಪ್ರವೃತ್ತಿ, ಆಮೇಲೆ ಗುಣಕ, ಗುಣಕದ ಪರಿಕಲ್ಪನೆಯನ್ನು ನಾವು ಅಧ್ಯಯನ ಮಾಡ್ತೇವೆ. ಏನು ಗುಣಕ ಅಂತಂದ್ರೆ ಏನು? ಮಲ್ಟಿಪ್ಲೈರ್ ಅಂತ ಹೇಳ್ತೇವೆ ನಾವು, ಕಾನ್ಸೆಪ್ಟ್ ಆಫ್ ಮಲ್ಟಿಪ್ಲೈರ್ ಅಂತ ಹೇಳ್ತೇವೆ, ಗುಣಕದ ಪರಿಕಲ್ಪನೆ ಅಂತ ಹೇಳ್ತೇವೆ. ಏನು ಗುಣಕದ ಪರಿಕಲ್ಪನೆ? ನಾವು ಹೂಡಿಕೆಯನ್ನು ಮಾಡ್ತೇವೆ. ಹೂಡಿಕೆಯನ್ನು ಮಾಡಿದಾಗ ಅದರ ಪರಿಣಾಮದಿಂದ ಆದಾಯದಲ್ಲಿ ಎಷ್ಟು ಹೆಚ್ಚಳ ಆಯಿತು ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದನ್ನು ನಾವು ಗುಣಕ ಅಂತ ಕರೀತೇವೆ. ನಂತರ ವೇಗೋತ್ಕರ್ಷದ ಪರಿಕಲ್ಪನೆಯನ್ನು ನಾವು ಅಧ್ಯಯನ ಮಾಡ್ತೇವೆ. ಆಕ್ಸಿಲರೇಷನ್ ಅಂತ ಹೇಳ್ತೇವೆ, ಕಾನ್ಸೆಪ್ಟ್ ಆಫ್ ಆಕ್ಸಿಲರೇಷನ್ ಅಂತ ಹೇಳ್ತೇವೆ. ಏನು ಕಾನ್ಸೆಪ್ಟ್ ವೇಗೋತ್ಕರ್ಷ ಎಂದರೇನು? ಆದಾಯದ ಪ್ರಮಾಣ ಹೆಚ್ಚಾದಾಗ ಅದರಿಂದ ಹೂಡಿಕೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಹೆಚ್ಚಾಯಿತು ಅಂತ ತಿಳಿಸುವ ಪರಿಕಲ್ಪನೆಯನ್ನು ನಾವು ವೇಗೋತ್ಕರ್ಷ ಅಂತ ಕರೀತೇವೆ. ಇವೆಲ್ಲವುಗಳನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಹೂಡಿಕೆ, ಗುಣಕ, ವೇಗೋತ್ಕರ್ಷ, ಅನುಭೋಗ, ಬಂಡವಾಳ, ಬಂಡವಾಳದ ಸೀಮಾಂತ ದಕ್ಷತೆ, ಇವೆಲ್ಲವುಗಳ ಬಗೆಗೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಬಂಡವಾಳದ ಸೀಮಾಂತ ದಕ್ಷತೆಯನ್ನು ಹಲವಾರು ಅಂಶಗಳು ಪ್ರಭಾವಿಸ್ತವೆ. ಆ ಸೀಮಾಂತ ದಕ್ಷತೆಯನ್ನು ಪ್ರವಾಹಿಸ್ತಕ್ಕಂಥ ಅಂಶಗಳ ಬಗೆಗೆ ಅಧ್ಯಯನ ಮಾಡ್ತೇವೆ ನಾವು. ಆರ್ಥಿಕ ಬೆಳವಣಿಗೆ, ಆರ್ಥಿಕ ಬೆಳವಣಿಗೆಯನ್ನು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಆರ್ಥಿಕ ಬೆಳವಣಿಗೆ ಎನ್ನುವ ಪರಿಕಲ್ಪನೆ ಯಾವುದೇ ಒಂದು ರಾಷ್ಟ್ರಕ್ಕೆ ಸೀಮಿತವಾಗಿಲ್ಲ ಮಿತ್ರರೇ. ಯಾಕೆ ಅಂತಂದರೆ ಆರ್ಥಿಕ ಬೆಳವಣಿಗೆ ಎನ್ನುವುದು ಮುಂದುವರಿದ ರಾಷ್ಟ್ರಗಳ ಸಮಸ್ಯೆಯೂ ಹೌದು, ಹಿಂದುಳಿದ ರಾಷ್ಟ್ರಗಳ ಸಮಸ್ಯೆಯೂ ಹೌದು. ಯಾಕೆ ಯಾಕೆ ಅಂತಂದ್ರೆ ಮುಂದುವರಿದ ರಾಷ್ಟ್ರಗಳು ಅಭಿವೃದ್ಧಿಯ ಪ್ರಕ್ರಿಯೆಯನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂತಹ ಸಮಸ್ಯೆಯನ್ನು ಎದುರಿಸ್ತವೆ. They have to maintain the pace of the growth in long run. ದೀರ್ಘಾವಧಿಯಲ್ಲಿ ಬೆಳವಣಿಗೆಯ ಗತಿಯನ್ನು ಕಾಪಾಡಿಕೊಂಡು ಹೋಗ್ತಕ್ಕಂತಹ ಹೊಣೆಗಾರಿಕೆ ಅವರಿಗಿದೆ. ಹೇಗೆ ಕಾಪಾಡ್ಕೊಂಡು ಹೋಗಬೇಕು ಅದು ಅವರ ಸಮಸ್ಯೆ, ಮುಂದುವರಿದ ರಾಷ್ಟ್ರಗಳ ಸಮಸ್ಯೆ. ಇನ್ನು ಹಿಂದುಳಿದ ರಾಷ್ಟ್ರಗಳ ಸಮಸ್ಯೆ, how to increase the pace of the development.
ಅಭಿವೃದ್ಧಿಯ ಬೆಳ ಬೆಳವಣಿಗೆಯ ಗತಿಯನ್ನು ಹೇಗೆ ಹೆಚ್ಚಿಸಬೇಕು ಅಂತಕ್ಕಂಥದ್ದು ಹಿಂದುಳಿದ ರಾಷ್ಟ್ರಗಳ ಸಮಸ್ಯೆ. ಇವೆಲ್ಲವುಗಳನ್ನು ನಾವು ಅಧ್ಯಯನ ಮಾಡ್ತೇವೆ. ಬೆಳವಣಿಗೆ ವಿಚಾರದ ಹಿಂಡರೆನ್ಸಸ್ ಟು the ವಿಚಾರದ ವಿಚಾರದ blocks to the development process, ಯಾವ ಅಂಶಗಳು ಬೆಳವಣಿಗೆಗೆ ಅಡ್ಡಿಯಾಗ್ತವೆ, ಬೆಳವಣಿಗೆಯ ಸಿದ್ಧಾಂತಗಳು ಯಾವ್ಯಾವು, ಯಾವ ಯಾವ ಅರ್ಥಶಾಸ್ತ್ರಜ್ಞರು ಹೇಗೆ ಬೆಳವಣಿಗೆಯನ್ನು ಸಾಧಿಸಬೇಕು ಅಂತಂದು ಹಲವಾರು ಅರ್ಥಶಾಸ್ತ್ರಜ್ಞರು ಹೇಳ್ತಾರೆ. ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರು, ನವಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರು, ಆಧುನಿಕ ಅರ್ಥಶಾಸ್ತ್ರಜ್ಞರು ಎಲ್ಲರೂ ಕೂಡ ಸಾಕಷ್ಟು ಪ್ರಮಾಣದ ಮಾದರಿಗಳನ್ನು ಕೊಡ್ತಾರೆ. ಆರ್ಥರ್ ಲೂಯಿಸ್ ಇರ್ಬೋದು, ಅಥವಾ ಹೆರಾ ಡೋಮರ್ ಇರ್ಬೋದು, ಅಥವಾ ಮಹಾಲ್ ನೋಬಿಸ್ ಇರಬಹುದು, ಅಥವಾ ಆಡಮ್ ಸ್ಮಿತ್ ಇರಬಹುದು, ಅಥವಾ ಜೆ ಎಸ್ ಮಿಲ್ ಇರಬಹುದು, ಅಥವಾ ಜೋಸೆಫ್ ಶುಂಪೀಟರ್ ಇರಬಹುದು, ಇನ್ನೂ ಸಾಕಷ್ಟು ಸ್ಯಾಮ್ಯುಯಲ್ಸನ್ ಇರಬಹುದು. ಸಾಕಷ್ಟು ಅರ್ಥಶಾಸ್ತ್ರಜ್ಞರು ನಿಮಗೆ ಅಭಿವೃದ್ಧಿಯ ಸಿದ್ಧಾಂತಗಳನ್ನು ಮಂಡನೆ ಮಾಡಿದ್ದಾರೆ. ಆ ಎಲ್ಲ ಸಿದ್ಧಾಂತಗಳನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ ಮಿತ್ರರೇ. ಅಭಿವೃದ್ಧಿಯ ಸಮಸ್ಯೆ ಸಿದ್ಧಾಂತಗಳನ್ನು ಅಧ್ಯಯನ ಮಾಡ್ತೇವೆ. ನಂತರ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಹಣದ ಸಿದ್ಧಾಂತವನ್ನು ಅಧ್ಯಯನ ಮಾಡ್ತೇವೆ ಮಿತ್ರರೇ. ಹಣದ ಸಿದ್ಧಾಂತ ನಿಮಗೆ ಒಂದು ಅರ್ಥವ್ಯವಸ್ಥೆಯಲ್ಲಿ ಅರ್ಥವ್ಯವಸ್ಥೆ ಬೆಳವಣಿಗೆ ಆಗಬೇಕಾದ್ರೆ ಹಣದ ಬೇಡಿಕೆ ಮತ್ತು ಹಣದ ಪೂರೈಕೆಗಳು ಬಹು ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ. ಹಣದ ಪ್ರಮಾಣದ ಹಣದ ಬೇಡಿಕೆ ಎಷ್ಟಿದೆ, ಹಣದ ಪೂರೈಕೆ ಎಷ್ಟಿದೆ, ಇವೆರಡೂ ಕೂಡ ಬೆಳವಣಿಗೆ ಪ್ರಕ್ರಿಯೆಯನ್ನು ಪ್ರಭಾವಿಸ್ತಕ್ಕಂತಹ ಕೆಲಸವನ್ನು ಮಾಡ್ತವೆ. ಆಮೇಲೆ ಹಣದುಬ್ಬರವನ್ನು ಅಧ್ಯಯನ ಮಾಡ್ತೇವೆ. ಹಣದುಬ್ಬರ, ಹಣದ ಇಳಿಕೆ, ಸ್ಟ್ಯಾಗ್ಫ್ಲೇಷನ್ ಅಂತ ಕರೀತೇವೆ. ಇವೆಲ್ಲವನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಹಣದುಬ್ಬರ ಎಂದರೇನು, ಹಣದುಬ್ಬರಕ್ಕೆ ಕಾರಣಗಳು ಯಾವ್ಯಾವು? ನಿಮಗೆ mild inflation is necessary for the development process. ಸಣ್ಣ ಪ್ರಮಾಣದ ಹಣದುಬ್ಬರ ಅಭಿವೃದ್ಧಿಯ ಪ್ರಕ್ರಿಯೆಗೆ ಅತಿ ಅವಶ್ಯಕವಾದುದು. ಆದರೆ it must be under control, it must be under control by the authorities. ನಿಮಗೆ ಪ್ರಾಧಿಕಾರಗಳು ಅವುಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಂಡಿರಬೇಕು. ಆಗ ಮಾತ್ರ ಅದು ಅತ್ಯುತ್ತಮವಾಗಿ ಕಾರ್ಯಾಚರಣೆಯನ್ನು ಮಾಡ್ತದೆ. ನಿಯಂತ್ರಣದಲ್ಲಿ ತಪ್ಪಿತು ಅಂತಂದರೆ ಅರ್ಥವ್ಯವಸ್ಥೆ ದಾರಿ ತಪ್ತದೆ, ಹಳಿ ತಪ್ತದೆ. ಕನಿಷ್ಠ ಹಣದುಬ್ಬರ ಅತ್ಯವಶ್ಯಕ. ಹಣದುಬ್ಬರದ ಪ್ರಕಾರಗಳು ಯಾವ್ಯಾವು, ಹಣದುಬ್ಬರಕ್ಕೆ ಕಾರಣಗಳೇನೇನು, how we are going to mitigate the inflation, ಹೇಗೆ ನಾವು ಹಣದುಬ್ಬರವನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಹೇಗೆ ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಮಾನಿಟರಿ ಪಾಲಿಸಿ, ಮಾನಿಟರಿ ಮೆಷರ್ಸ್ ಏನೇನು, ಫಿಸ್ಕಲ್ ಮೆಷರ್ಸ್ ಏನೇನು, ಇವೆಲ್ಲವುಗಳನ್ನು ನಾವು ಅಧ್ಯಯನ ಮಾಡ್ತಕ್ಕಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ ಮಿತ್ರರೇ.
ಬೆಲೆಗಳು, ಸಮಗ್ರ ಬೆಲೆಗಳ ಮಟ್ಟವನ್ನು ಅಧ್ಯಯನ ಮಾಡ್ತೇವೆ. ಸಮಗ್ರ ಬೆಲೆಗಳ ಮಟ್ಟವನ್ನು ಅಧ್ಯಯನ ಮಾಡ್ತೇವೆ. ನಂತರ ಉತ್ಪಾದನೆ, ಉದ್ಯೋಗದ ಮಟ್ಟ ಮೇಲೆ ಪ್ರಭಾವ ಬೀರ್ತಕ್ಕಂಥ ಎಲ್ಲ ಅಂಶಗಳನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ ಮಿತ್ರರೇ. ವ್ಯಾಪಾರಿ ಚಕ್ರಗಳ ಸಿದ್ಧಾಂತವನ್ನು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಸಮಗ್ರ ವ್ಯಾಪಾರಿ ಚಕ್ರಗಳು ಅಂತಂದ್ರೆ ಏನು? ನಿಮಗೆ ಇಡೀ ಜಗತ್ತಿನ ಅರ್ಥವ್ಯವಸ್ಥೆಗಳನ್ನು ಗಮನಿಸಿದರೆ ಆರ್ಥಿಕ ಚಟುವಟಿಕೆಗಳು ಅಲೆಗಳೋಪಾದಿಯಲ್ಲಿ ಸಾಗ್ತಾ ಇರ್ತವೆ. ಅಂದರೆ ಒಂದು ಸಮಯದಲ್ಲಿ ಉತ್ಕರ್ಷ ಇದ್ದರೆ ನಂತರ ಹಿಂಜರಿತ ಇರ್ತದೆ, ನಂತರ ಮುಗ್ಗಟ್ಟಿರ್ತದೆ, ನಂತರ ಚೇತರಿಕೆ ಇರ್ತದೆ. ಹೀಗೆ ಇದು ಅಲೆಗಳೋಪಾದಿಯಲ್ಲಿ ಚ ಸಾಗ್ತಲೇ ಇರ್ತದೆ ಅರ್ಥವ್ಯವಸ್ಥೆಗಳು. ಇವನ್ನು ನಾವು ವ್ಯಾಪಾರಿ ಚಕ್ರಗಳು ಅಂತ ಕರಿತೇವೆ, ಟ್ರೇಡ್ ಸೈಕಲ್ಸ್ ಅಂತ ಕರಿತೇವೆ, ಬಿಸ್ನೆಸ್ ಸೈಕಲ್ಸ್ ಅಂತ ಕರಿತೇವೆ, ಎಕನಾಮಿಕ್ ಸೈಕಲ್ಸ್ ಅಂತ ಕರಿತೇವೆ, ಹಲವಾರು ಹೆಸರುಗಳಿಂದ ಕರಿತೇವೆ. ಬ್ರಿಟನ್ನಲ್ಲಿ ಒಂದು ಕರೆದ್ರೆ ಅಮೆರಿಕದಲ್ಲಿ ಒಂದು ಕರೀತಾರೆ. ಇರಲಿ, ನಮಗೆ ಆ ವಿಚಾರ ಬೇಡ. ನಮಗೆ ಯಾವ ಯಾವ ಹಂತಗಳಲ್ಲಿ ಹೇಗೆ ಅರ್ಥವ್ಯವಸ್ಥೆಯನ್ನು ನಾವು ಸರಿದಾರಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವ ಅಂಶವನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಈಗ ವ್ಯಾಪಾರಿ ಚಕ್ರಗಳು ಏನು ಮಾಡ್ತವೆ ಅಂತಂದರೆ, ನಿಮಗೆ ಅರ್ಥವ್ಯವಸ್ಥೆಯಲ್ಲಿ ಆದಾಯ, ಉದ್ಯೋಗ, ಬೆಲೆಗಳು, ಬೇಡಿಕೆ ಮತ್ತು ಪೂರೈಕೆಗಳ ಮೇಲೆ ಪ್ರಭಾವವನ್ನು ಬೀರ್ತವೆ. ಅರ್ಥವ್ಯವಸ್ಥೆ ಚೇತರಿಕೆಯ ಹಾದಿಯಲ್ಲಿದ್ದರೆ, ಶೃಂಗದಲ್ಲಿದ್ದರೆ ಆದಾಯ, ಉದ್ಯೋಗ, ಬೆಲೆಗಳ ಬೇಡಿಕೆ, ಪೂರೈಕೆ ಇವೆಲ್ಲವೂ ಕೂಡ ಜಾಸ್ತಿ ಇರ್ತವೆ. ಇಲ್ಲಪ್ಪ ಮುಗ್ಗಟ್ಟಲ್ಲಿತ್ತು ಅಂತ ಇಟ್ಕೊಳ್ಳಿ, ಇವೆಲ್ಲವೂ ಆದಾಯ, ಉದ್ಯೋಗ, ಬೆಲೆಗಳು, ಬೇಡಿಕೆ, ಪೂರೈಕೆ ಇವೆಲ್ಲವೂ ಕೂಡ ಕಡಿಮೆ ಆಗ್ತಾ ಇರ್ತವೆ. ಅಂದರೆ ಹಿಂಜರಿತದ ಅವಧಿಯಲ್ಲಿ ಬೇರೆ ಇರ್ತವೆ, ಶೃಂಗದ ಅವಧಿಯಲ್ಲಿ ಬೇರೆ ಇರ್ತವೆ. ಹೇಗೆ ಇವೆಲ್ಲವುಗಳನ್ನು ನಾವು ನಿಯಂತ್ರಣದಲ್ಲಿ ತರಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವ ಅಂಶವನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಕಾರಣಗಳೇನು, ಪರಿಣಾಮಗಳನ್ನು, ಆ ಹಣದ ಏನು ವ್ಯಾಪಾರಿ ಚಕ್ರಗಳ ಪರಿಣಾಮಗಳೇನು, ಅವುಗಳನ್ನು ಹೇಗೆ ನಾವು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವ ಅಂಶಗಳನ್ನು ಸಮಗ್ರ ಅರ್ಥಶಾಸ್ತ್ರದಲ್ಲಿ ನಾವು ಅಧ್ಯಯನ ಮಾಡ್ತೇವೆ. ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತ. ಸಮಗ್ರ ಅರ್ಥಶಾಸ್ತ್ರದಲ್ಲಿ ನಮ್ಮ ಅಧ್ಯಯನ ಮಾಡ್ತಕ್ಕಂಥ ಮತ್ತೊಂದು ಪ್ರಮುಖ ಅಂಶ ಯಾವುದಪ್ಪ ಅಂತಂದರೆ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತಗಳು. ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಹಲವಾರು ಸಂಪ್ರದಾಯ ಪಂಥದ ಸಿದ್ಧಾಂತಗಳು ಮತ್ತು ನವಸಂಪ್ರದಾಯ ಪಂಥದ ಸಿದ್ಧಾಂತಗಳು, ನಂತರ ಆಧುನಿಕ ಸಿದ್ಧಾಂತಗಳನ್ನು ನಾವು ನೋಡ್ತೇವೆ. ಯಾಕೆ ಅಂತಾರಾಷ್ಟ್ರೀಯ ವ್ಯಾಪಾರ ಸಂಭವಿಸ್ತದೆ? ಕಾರಣಗಳು ಹಲವಾರಿದ್ದಾವೆ, ಅವು ಅರ್ಥ ಸಿದ್ಧಾಂತಗಳಲ್ಲಿ ಹೇಳ್ತೇವೆ ನಾವು.
ಟರ್ಮ್ಸ್ ಆಫ್ ಟ್ರೇಡ್, ವ್ಯಾಪಾರದ ಕರಾರುಗಳು ಹೇಗಿರ್ತವೆ, ಯಾವ ರಾಷ್ಟ್ರಕ್ಕೆ ಲಾಭ ಆಗ್ತದೆ, ಯಾವ ರಾಷ್ಟ್ರಕ್ಕೆ ನಷ್ಟ ಆಗ್ತದೆ, ಸುಂಕಗಳು ಎಂದರೇನು, ಸುಂಕಗಳ ಪ್ರಕಾರಗಳು ಯಾವ್ಯಾವು, ಕೋಟಾಗಳು ಎಂದರೇನು, ಕೋಟಾಗಳ ಪ್ರಕಾರಗಳು ಯಾವ್ಯಾವು, ಸಂದಾಯ ಬಾಕಿ ಎಂದರೇನು, ಸಂದಾಯ ಬಾಕಿಯ ಅನಾನು ಅನುಕೂಲ ಸಂದಾಯ ಬಾಕಿ, ಅನಾನುಕೂಲ ಸಂದಾಯ ಬಾಕಿ ಎಂದರೇನು, ಅನಾನುಕೂಲ ಸಂದಾಯ ಬಾಕಿಯನ್ನು ಹೇಗೆ ನಾವು ಸಮಸ್ಯೆಯಿಂದ ಹೇಗೆ ಹೊರಬರಲಿಕ್ಕೆ ಸಾಧ್ಯ ಆಗ್ತದೆ, ವಿದೇಶಿ ವಿನಿಮಯವನ್ನು ಹೇಗೆ ನಿರ್ಧಾರ ಮಾಡಲಾಗ್ತದೆ, ಆಧುನಿಕ ಸಿದ್ಧಾಂತವನ್ನು ನೋಡ್ತೇವೆ, ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಥಿಯರಿಯನ್ನು ನೋಡ್ತೇವೆ, ಹಲವಾರು ಸಿದ್ಧಾಂತಗಳನ್ನು ನಾವು ನೋಡ್ತೇವೆ. ವಿನಿಮಯ, ಸುಂಕಗಳು, ಕೋಟಾಗಳು ಇತ್ಯಾದಿ, ಸಂದಾಯ ಬಾಕಿ ಇವೆಲ್ಲವುಗಳನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಮಿತ್ರರೇ, ಸಮಗ್ರ ಅರ್ಥಶಾಸ್ತ್ರವು ಹಲವಾರು ಅಂಶಗಳನ್ನು, ಸಮಗ್ರ ಅಂಶಗಳನ್ನು ಅಧ್ಯಯನ ಮಾಡ್ತಕ್ಕಂಥ ಅಂಶವಾಗಿದೆ. ರಾಷ್ಟ್ರೀಯ ಆದಾಯ, ಸಾಮಾನ್ಯ ಬೆಲೆಗಳ ಮಟ್ಟ, ಅಂತಾರಾಷ್ಟ್ರೀಯ ವ್ಯಾಪಾರ, ಹಣದ ಪರಿ ವ್ಯವಸ್ಥೆ, ಹಣದ ಹಣಕಾಸಿನ ವ್ಯವಸ್ಥೆ, ಆನಂತರ ಉದ್ಯೋಗ ಸಿದ್ಧಾಂತ, ಆರ್ಥಿಕ ಬೆಳವಣಿಗೆ, ಇವೆಲ್ಲವುಗಳನ್ನು ಅಧ್ಯಯನ ಮಾಡ್ತಕ್ಕಂತಹ ಒಂದು ವಿಭಾಗವಾಗಿದೆ. ವಿದ್ಯಾರ್ಥಿ ಮಿತ್ರರೇ, ನನ್ನ ಈ ಪ್ರಯತ್ನ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು.